ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ವಾರಸ್ಯಕರವಾದಂತಹ ಹಾಗೂ ಒಂದು ಶ್ರೇಷ್ಠ ಚಿತ್ರದ ನಿರ್ದೇಶಕರೇ ಬೀದಿಯಲ್ಲಿ ನಿಲ್ಲಬೇಕಾದಂತಹ ಸಂದರ್ಭ ಬಂದದ್ದನ್ನು ಹಾಸ್ಯಮಯವಾಗಿ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅದೇ ಆಗ ಕೆ ಸಿ ಎನ್ ಗೌಡರು ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದಲ್ಲಿ ಹೊರತಂದಂತಹ ಈಸ್ಟ್ಮನ್ ಕಲರ್ ಚಿತ್ರ ಶರಪಂಜರ ನಿರ್ಮಿಸಿ ಬಂಪರ್ ಲಾಟ್ರಿ ಹೊಡೆದಿರ್ತಾರೆ. ಅದೇ ಸಂದರ್ಭದಲ್ಲಿ ಕೆ ಸಿ ಎನ್ ಗೌಡರ ತಲೆಯಲ್ಲಿ ಒಂದು ಕೆರೆತ ಶುರು ಆಗುತ್ತೆ. ಅದೇನೆಂದರೆ, ಆಗಿನ ಕಾಲದಲ್ಲಿ ಐತಿಹಾಸಿಕ ಚಿತ್ರ ಹಾಗೂ ಪೌರಾಣಿಕ ಚಿತ್ರಗಳಲ್ಲಿ ನಟಿಸಲಿಕ್ಕೆ ರಾಜ್ಕುಮಾರರು ನಾಯಕರಾಗಿ ನಟಿಸೋದ್ರಲ್ಲಿ ಶ್ರೇಷ್ಠರಾದಂಥ ವ್ಯಕ್ತಿಗಳು. ಹಾಗಾಗಿ ರಾಜ್ಕುಮಾರ್ ನಟನೆಯಲ್ಲಿ ಈಸ್ಟ್ಮನ್ ಕಲರ್ನಲ್ಲಿ ಒಂದು ಐತಿಹಾಸಿಕ ಚಿತ್ರವನ್ನು ನಿರ್ಮಿಸಬೇಕು, ಅದರಿಂದ ಬಂಪರ್ ಹೊಡಿಬೇಕು ಅನ್ನುವಂಥ ಉದ್ದೇಶ ಅವ್ರ ತಲೆಯಲ್ಲಿ ಶುರುವಾಗಿರುತ್ತೆ. ಆದರೆ ಮುಂದೆ ವಿಚಾರ ಮಾಡ್ತಾ ಹೋದಾಗ ಆ ಐತಿಹಾಸಿಕ ಚಿತ್ರದಲ್ಲಿ ರಾಜ್ಕುಮಾರ್ ನಟಿಸುವುದು ಅಸಾಧ್ಯ, ಅವರ ಇಮೇಜ್ಗೆ ತಕ್ಕಂತೆ ಆ ಕಥೆ ಇಲ್ಲ, ಹಾಗೂ ಆ ಚಿತ್ರಕಥೆ ರಾಜ್ಕುಮಾರ್ ಇಮೇಜ್ಗೆ ತುಂಬ ಹೊಡೆತ ಕೊಡುತ್ತದೆ ಅಂತ ಅರ್ಥ ಆದಾಗ ಅದರ ಬದಲಾಗಿ ಟಿ ಕೆ ರಾಮರಾವ್ ಅವರು ಬರೆದಂತಹ ಒಂದು ಕೌಟುಂಬಿಕ ಕಾದಂಬರಿ, ಅದರ ಆಧಾರಿತವಾದಂತಹ ಚಿತ್ರ ಸುಮಾರು ಹನ್ನೆರಡು ಹನ್ನೆರಡೂವರೆ ಲಕ್ಷಗಳಲ್ಲಿ ರಾಜ್ಕುಮಾರರ ನಾಯಕತ್ವದಲ್ಲಿ ನಿರ್ಮಿಸಿಬಿಡೋಣ ಅನ್ನೋ ಒಂದು ತೀರ್ಮಾನವನ್ನು ಮಾಡ್ತಾರೆ. ಈ ವಿಷಯವನ್ನು ಯಾವಾಗ ಗಾಂಧಿನಗರದ ಜನರು ಕೇಳಿದರೂ ಗೊಹಗೊಹಿಸಿ ನಗಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಕಾರಣ ಏನಂದರೆ, ಆಗಿನ ಕಾಲದಲ್ಲಿ ಹೆಚ್ಚು ಕಡಿಮೆ ಕಪ್ಪು ಬಿಳುಪು ಚಿತ್ರಗಳೇ ನಿರ್ಮಾಣ ಆಗುತ್ತಿದ್ದಂತಹ ಸಂದರ್ಭ ಅದು. ಆ ಕಾಲದಲ್ಲಿ ಈಸ್ಟ್ಮನ್ ಕಲರ್ನಲ್ಲಿ ಚಿತ್ರವನ್ನು ನಿರ್ಮಾಣ ಮಾಡಲಿಕ್ಕೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಚಿತ್ರ ನಿರ್ಮಾಣ ಮಾಡಲಿಕ್ಕೆ ಎಷ್ಟು ಖರ್ಚು ಬರ್ತದೋ ಅದರ ಮೂರು ಪಟ್ಟು ಖರ್ಚು ಈ ಈಸ್ಟ್ಮನ್ ಕಲರ್ ಚಿತ್ರ ನಿರ್ಮಾಣಕ್ಕೆ ಬರ್ತಾ ಇರ್ತದೆ. ಹಾಗಾಗಿ ಆಗಿನ ಕಾಲದಲ್ಲಿ ನಿರ್ಮಾಪಕರಿಗೆ ಅಷ್ಟೊಂದು ಧೈರ್ಯ ಹಾಗೂ ಶಕ್ತಿ ಎರಡೂ ಇರೋದಿಲ್ಲ.
ಅದಲ್ಲದೆ ಆಗಿನ ಕಾಲದಲ್ಲಿ ಬರ್ತಿದ್ದುದು ಕೇವಲ ಬೆರಳೆಣಿಕೆಯ ಚಿತ್ರಗಳಷ್ಟು ಮಾತ್ರ. ಸಾಮಾನ್ಯವಾಗಿ ಆಗಿನ ಕಾಲದಲ್ಲಿ ಒಂದು ಕಪ್ಪು ಬಿಳುಪು ಚಿತ್ರವನ್ನು ನಿರ್ಮಾಣ ಮಾಡಲಿಕ್ಕೆ ತಗುಲುವಂತಹ ವೆಚ್ಚ ಮೂರರಿಂದ ಮೂರುವರೆ ಲಕ್ಷ ಮಾತ್ರ. ಮತ್ತು ಅದೇ ವೆಚ್ಚದಲ್ಲಿಯೇ ಸುಮಾರು ಹದಿನೈದು ಪ್ರಿಂಟ್ಗಳನ್ನು ಕೂಡ ಅವರು ಪಡೆದುಕೊಳ್ತಾ ಇದ್ರು ಅವಾಗ. ಇಷ್ಟು ಕಡಿಮೆ ಖರ್ಚಿನಲ್ಲಿ ಒಂದು ಚಿತ್ರ ನಿರ್ಮಾಣವನ್ನು ಮಾಡಿ ಪ್ರಿಂಟನ್ನು ಪಡೆಯೋದಾಗ ಪಡಲಿಕ್ಕೆ ಸಾಧ್ಯ ಇರುವಂತಹ ಸಂದರ್ಭದಲ್ಲಿ ಹನ್ನೆರಡೂವರೆ ಲಕ್ಷವನ್ನು ಖರ್ಚು ಮಾಡಿ ಕೇವಲ ಚಿತ್ರ ನಿರ್ಮಾಣಕ್ಕಾಗಿ ಹನ್ನೆರಡೂವರೆ ಲಕ್ಷ ಖರ್ಚು ಮಾಡುವಂತಹ ವಿಷಯವನ್ನು ಕೇಳಿದಾಗ ಗಾಂಧಿನಗರ ಗಹಗಹಿಸಿ ನಗಲಿಕ್ಕೆ ಶುರು ಮಾಡುತ್ತೆ. ಅಷ್ಟೇ ಅಲ್ಲ, ಅವಾಗ ಅವರು ಲೇವಡಿ ಮಾಡೋದು ಏನಪ್ಪ ಅಂದರೆ, ಗೌಡರು ಮಾಡ್ತಾ ಇರೋ ಕೆಲಸ ಅಂಗಡಿ ಮುಚ್ಕೊಂಡು ಹೋಗೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಲೇವಡಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಹನ್ನೆರಡು ಹನ್ನೆರಡೂವರೆ ಲಕ್ಷವನ್ನು ಸುರಿದು ಹಣವನ್ನು ನೀರಿನಂತೆ ಖರ್ಚು ಮಾಡಿ ಬರೋಬ್ಬರಿ ಆರು ತಿಂಗಳು ಬೆವರು ಸುರಿಸಿ ಕರ್ನಾಟಕದ ಮೂಲೆ ಮೂಲೆಗಳಿಗೆ ಹೋಗಿ ಚಿಕ್ ಚಿಕ್ಕಮಗಳೂರಿನ ವಿವಿಧೆಡೆ ಒಂದು ದೃಶ್ಯಕ್ಕಾಗಿ ಮೂರು ನಾಲ್ಕು ಅಥವಾ ವಾರಗಟ್ಟಲೆ ಕುತ್ಕೊಂಡು ಒಂದು ದೃಶ್ಯವನ್ನು ತಾಳ್ಮೆಯಿಂದ ಚಿತ್ರೀಕರಿಸಿದಂತಹ ನಿರ್ದೇಶಕರಾದಂತಹ ಸಿದ್ಧಲಿಂಗಯ್ಯನವರು ಮೂರು ನಾಲ್ಕು ದಿನಗಟ್ಟಲೆ ಅಥವಾ ಒಂದು ವಾ ಒಂದೊಂದು ಕೆಲವೊಂದು ದೃಶ್ಯಗಳನ್ನಂತೂ ಒಂದೊಂದು ವಾರಗಟ್ಟಲೆ ಕುತ್ಕೊಂಡು ತಾಳ್ಮೆಯಿಂದ ಚಿತ್ರದ ದೃಶ್ಯಗಳು ಶ್ರೇಷ್ಠವಾಗಿ ಬರಬೇಕು ಅನ್ನುವಂತಹ ದೃಷ್ಟಿಯಿಂದ ಚಿತ್ರವನ್ನು ನಿರ್ದೇಶಿಸಿದಂತಹ ನಿರ್ದೇಶಕರು ಸಿದ್ಧಲಿಂಗಯ್ಯನವರು. ಇಷ್ಟೆಲ್ಲ ಕಷ್ಟಪಟ್ಟು ಗಾಂಧಿನಗರದ ಲೇವಡಿಯನ್ನು ಕೂಡ ಕೇಳಿ ಅದಕ್ಕೆ ಬೆಲೆ ಕೊಡದೆ ಇಷ್ಟೆಲ್ಲ ಕಷ್ಟಪಟ್ಟು ಚಿತ್ರವನ್ನು ನಿರ್ಮಿಸಿ ಆ ಚಿತ್ರವನ್ನು ಪೂರ್ವ ಪ್ರದರ್ಶನಕ್ಕೆ ಇಟ್ಟಾಗ ಎಲ್ಲರಿಂದಲೂ ಬಂದಂತಹ ಉತ್ತರ ಏನಪ್ಪಾ ಅಂದರೆ, ಈ ಚಿತ್ರ ನಾಲ್ಕು ವಾ ಅಥವಾ ಐದು ವಾರ ಓಡ್ತಂದ್ರೆ ಅದೇ ಹೆಚ್ಚು ಅನ್ನುವಂಥ ಪ್ರತಿಕ್ರಿಯೆ ಬಂದ್ಬಿಡುತ್ತೆ. ಇಷ್ಟೆಲ್ಲ ಮಾನಸಿಕತೆಯನ್ನೂ ತಡೆದುಕೊಂಡು ಧೈರ್ಯದಿಂದ ಆದದ್ದಾಗಲಿ ಅಂಥೇಳಿ ಚಿತ್ರವನ್ನು ಬಿಡುಗಡೆ ಮಾಡಿದರೆ ಮೊದಲು ಐದು ದಿವಸ ಪ್ರೇಕ್ಷಕರಿಂದ ನೀರಸವಾದಂತಹ ಪ್ರತಿಕ್ರಿಯೆ ಬಂದಿರುವಂಥ ಆಘಾತ ಬೇರೆ. ಆದರೆ ನೋಡಿ, ಕೈ ಕೆಸರಾದರೆ ಬಾಯಿ ಮೊಸರು ಅಂತಾರೆ. ಆ ನಾಣ್ಣುಡಿಯ ಹಾಗೆ ಆರನೇ ದಿವಸದಿಂದ ಶುರುವಾದಂತಹ ಬಂಗಾರದ ಮನುಷ್ಯನ ಅಗಾಧವಾದಂತಹ ಜರ್ನಿ ಇಪ್ಪತ್ತೈದು ವಾರಕ್ಕೆ ಬಂದು ಮುಟ್ಟುತ್ತೆ. ಆಗ ಕೆ ಸಿ ಎನ್ ಗೌಡರು ತುಂಬ ಸಂಭ್ರಮದಿಂದ ಬೆಂಗಳೂರಿನ ವುಡ್ಲ್ಯಾಂಡ್ ಹೋಟೆಲ್ನಲ್ಲಿ ತುಂಬ ಅಚ್ಚುಕಟ್ಟಾಗಿ ಸಿಲ್ವರ್ ಜುಬ್ಲಿ ಅಂದರೆ ಇಪ್ಪತ್ತೈದು ವಾರಗಳ ಸಂಭ್ರಮವನ್ನು ಆಚರಿಸಲಿಕ್ಕೆ ನಿರ್ಧಾರ ಮಾಡ್ತಾರೆ. ಇದೇ ಸಂದರ್ಭದಲ್ಲೇ ನಡೆದಂತಹ ಘಟನೆ ಈ ಸ್ವಾರಸ್ಯಕರವಾದಂತಹ ಘಟನೆ. ಅದೇನು? ಅದೇ ಚಿತ್ರ ನಿರ್ದೇಶಕರು ಬೀದಿಯಲ್ಲಿ.
ಹಾಗಾದರೆ ಆ ಘಟನೆ ಯಾಕೆ ನಡೀತು, ಹೇಗೆ ನಡೀತು ನೋಡೋಣ ಬನ್ನಿ ಸ್ನೇಹಿತರೆ. ಕೆ ಸಿ ಎನ್ ಗೌಡರು ಸಂಭ್ರಮದಿಂದ ಇಪ್ಪತ್ತೈದು ವಾರಗಳ ಸಿಲ್ವರ್ ಜುಬಿಲಿಯನ್ನು ಆಚರಿಸಲಿಕ್ಕೆ ನಿರ್ಧಾರ ಮಾಡಿ ಅದಕ್ಕಾಗಿ ಜನರನ್ನ ಕರೆಯೋದ್ರ ಸಲುವಾಗಿ ಆಮಂತ್ರಣ ಪತ್ರಿಕೆಯನ್ನು ಪ್ರಿಂಟ್ ಮಾಡಲಿಕ್ಕೆ ನಿರ್ಧಾರ ಮಾಡ್ತಾರೆ. ಹಾಗಾಗಿ ಆ ಸಂದರ್ಭದಲ್ಲಿ, ಆ ಸಮಾರಂಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಇರೋದರಿಂದ ಅವರ ರಾಜ್ಕುಮಾರ್ ಆಕರ್ಷಣೆಯಿಂದ ಜನಸಾಗರನೇ ಬಂದು ಸಮಾರಂಭದಲ್ಲಿ ನೂಕು ನುಗ್ಗಲು ಉಂಟಾಗಬಾರ್ದು, ಸಂಭ್ರಮ ಹಾಳಾಗಿ ಕಾರ್ಯಕ್ರಮ ಅಸ್ತವ್ಯಸ್ತವಾಗಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ಮುಂದಾಲೋಚನೆಯನ್ನು ಮಾಡಿ ಮೊದಲೇ ಇಡೀ ಚಿತ್ರತಂಡಕ್ಕೆ ಹಾಗೂ ಗಣ್ಯ ವ್ಯಕ್ತಿಗಳಿಗೆ ಆಮಂತ್ರಣ ಪತ್ರಿಕೆ ಮುಟ್ಟುವಂತೆ ಕಳಿಸ್ತಾರೆ. ಆ ಆಮಂತ್ರಣ ಪತ್ರಿಕೆ ಇದ್ದವರನ್ನಷ್ಟು ಮಾತ್ರ ಸಮಾರಂಭದ ದಿವಸ ಸಮಾರಂಭದ ಹಾಲ್ನಲ್ಲಿ ಪ್ರವೇಶ ಕೊಡಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡ್ತಾರೆ. ಅದಕ್ಕೆ ಬೇಕಾಗುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿರ್ತಾರೆ. ಇಡೀ ಸಮಾರಂಭ ತುಂಬ ಅಚ್ಚುಕಟ್ಟಾಗಿ ಆಗಲಿ ಅನ್ನುವಂಥ ಉದ್ದೇಶದಿಂದ ತುಂಬ ಮುತುವರ್ಜಿಯನ್ನು ವಹಿಸಿ ಎಲ್ಲ ವ್ಯವಸ್ಥೆಗಳನ್ನು ತುಂಬ ಜಾಗರೂಕತೆಯಿಂದಲೇ ಮಾಡಿರ್ತಾರೆ. ಹೀಗಿರುವಾಗ ಸಹಜವಾಗಿ ಆ ಆಮಂತ್ರಣ ಪತ್ರಿಕೆ ಆ ಚಿತ್ರದ ನಿರ್ದೇಶಕರಾದಂತಹ ಸಿದ್ಧಲಿಂಗಯ್ಯನವರಿಗೂ ಕೂಡ ಹೋಗಿ ಮುಟ್ಟಿರುತ್ತೆ. ಸರಿ, ಸಮಾರಂಭದ ದಿವಸ ಸಿದ್ಧಲಿಂಗಯ್ಯನವರು ಆ ಸಮಾರಂಭಕ್ಕೆ ಹೋಗಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ತಯಾರು ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ ಬೆಳಗ್ಗೆಯಿಂದ. ಹಾಗಾಗಿ ಆ ಸಮಾರಂಭದ ಪ್ರವೇಶಕ್ಕೆ ಅತ್ಯವಶ್ಯವಾಗಿ ಬೇಕಾಗಿರುವಂಥ ಆಮಂತ್ರಣ ಪತ್ರಿಕೆಯನ್ನೂ ಕೂಡ ಕಾಳಜಿಯಿಂದ ತೆಗೆದುಕೊಂಡು ಹೋದ್ರ ಸಲುವಾಗಿ ಅದನ್ನು ಟೇಬಲ್ ಮೇಲೆ ಒಂದು ಕಡೆ ವ್ಯವಸ್ಥಿತವಾಗಿ ಇಟ್ಕೊಂಡಿರ್ತಾರೆ. ಸರಿ, ಎಲ್ಲ ಸ್ನಾನ ಮಾಡಿದ್ರು, ಎಲ್ಲ ರೆಡಿ ಆದರು, ಇನ್ನೇನು ನಾನು ಸಮಾರಂಭಕ್ಕೆ ಹೋಗಬೇಕು ಅನ್ನುವಂಥ ಉದ್ದೇಶದಿಂದ ಆ ಲಾಡ್ಜಿಂಗಿನ ರೂಮಿನಿಂದ ಹೊರಡುವ ಸಲುವಾಗಿ ಆ ರೂಮಿನ ಕೀಲಿ ಹಾಕಬೇಕು ಅಂತ ಹೇಳಿ ಆ ರೂಮಿನ ಕೀಲಿಯನ್ನು ತೆಗೆದುಕೊಂಡು ಹಾಗೂ ಅದರ ಜೊತೆಗೆ ಆಮಂತ್ರಣ ಪತ್ರಿಕೆಯನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ಸಮಯದಲ್ಲಿದ್ದಾಗಲೇ ಯಾರೋ ಆ ರೂಮಿನ ಬಾಗಿಲನ್ನು ಬಡಿತಾರೆ. ಕೂಡಲೇ ಸಿದ್ಧಲಿಂಗಯ್ಯರು ಏನು ಮಾಡ್ತಾರೆ, ಆ ರೂಮಿನ ಚಾವಿಯನ್ನು ಕೈ ತೊಗೊಂಡಿರ್ತಾರೆ. ಇನ್ನೇನು ಆಮಂತ್ರಣ ಪತ್ರಿಕೆಯನ್ನು ತೊಗೊಳಿಕ್ಕೆ ಹೋಗ್ತಾ ಇರ್ತಾರೆ. ರೂಮಿನ ಬಾಗಿಲು ಬಡಿದಾಗ ಆ ಕೀಲಿನ ಹಾಗೆ ಹಿಡ್ಕೊಂಡು ಯಾರಪ್ಪ ಅದು ಅಂತಂದು ರೂಮಿನ ಬಾಗಿಲು ತೆಗಿಲಿಕ್ಕೆ ಹೋಗ್ತಾರೆ. ಅವಸರ ಅವಸರವಾಗಿ ರೂಮಿನ ಬಾಗಿಲು ತೆಗಿಲಿಕ್ಕೆ ಓಡಿ ಹೋಗ್ತಾರೆ. ಬಾಗಿಲು ತೆಗೆದು ನೋಡ್ತಾರೆ, ರೂಮ್ ಕ್ಲೀನರ್ ಬಂದು ನಿಂತಿರ್ತಾನೆ ಅಲ್ಲಿ. ಆಗ ಸಿದ್ಧಲಿಂಗರು ಹೇಳ್ತಾರೆ, ನೋಡಪ್ಪ, ನಾನೀಗೊಂದು ಸಮಾರಂಭಕ್ಕೆ ಹೋಗ್ತಾ ಇದ್ದೀನಿ, ಅರ್ಜೆಂಟಲ್ಲಿದ್ದೀನಿ, ಹೀಗಾಗಿ ನಾನು ರೂಮ್ ಕ್ಲೀನ್ ಮಾಡಿಸೋಕ್ಕೆ ಇಲ್ಲಿ ನಿಂತ್ಕೊಳ್ಳೋಷ್ಟು ವ್ಯವಸ್ಥೆ ನನಗಿಲ್ಲ, ವ್ಯವಧಾನ ನನಗಿಲ್ಲ, ಆದ್ದರಿಂದ ನಾಳೆ ಕ್ಲೀನ್ ಮಾಡುವಂತೆ ಈಗ ಹೊರಟು ಹೋಗು, ನಾನು ಹೋಗ್ತಾ ಇದ್ದೀನಿ ಅಂತಂದು ಅವನು ಹೇಳಿ ಅವನು ಕಳಿಸ್ಕೊಟ್ಟು ಆಮಂತ್ರಣ ಪತ್ರಿಕೆನ ಮರ್ತು ಬಿಡ್ತಾರೆ. ಹಾಗೆ ಹಾಗಿದ್ರು ಕೈಯಲ್ಲಿ ಕೀಲಿ ಹಿಡ್ಕೊಂಡಿದ್ರು, ಹಾಗೆ ಹೊರಗೆ ಬಂದು ರೂಮಿಗೆ ಚಾವಿ ಹಾಕಿ ಹೊರಟು ಬಿಡ್ತಾರೆ. ಹೀಗೆ ಹೊರಟಂತಹ ಸಿದ್ಧಲಿಂಗಯ್ಯನವರು ಈಗ ವುಡ್ಲ್ಯಾಂಡ್ ಹೋಟೆಲ್ನ ಹತ್ತಿರ ಬರ್ತಿದ್ದಂತೆ ಅಲ್ಲಿ ಸಮಾರಂಭದಲ್ಲಿ ಒಳಗೆ ಹೋಗ್ತಿದ್ದಂಥವ್ರು ಎಲ್ಲರೂ ಪತ್ರಿಕೆಯನ್ನು ತೋರಿಸುವನ್ನು ನೋಡಿದಾಗ ಸಿದ್ಧಲಿಂಗಯ್ಯನವರಿಗೆ ತಮ್ಮ ಆಮಂತ್ರಣ ಪತ್ರಿಕೆ ನೆನಪಾಗುತ್ತೆ.
ಆವಾಗ ಅವ್ರಿಗೆ ನಾನು ರೂಮ್ನಲ್ಲಿ ಬಿಟ್ಟು ಬಂದಿದ್ದೇನೆ ಅನ್ನುವಂಥ ವಿಷಯ ಮರ್ತು ಹೋಗಿರುತ್ತೆ, ಲಕ್ಷ್ಯ ಇರೋದಿಲ್ಲ. ಹೌದಲ್ಲ, ನಾನು ಆಮಂತ್ರಣ ಪತ್ರಿಕೆ ತೆಗೆದಿಟ್ಕೊಂಡಿದ್ದೆ, ಎಲ್ಲಿದೆ ಆಮಂತ್ರಣ ಪತ್ರಿಕೆ ಅಂತಂದು ತಮ್ಮ ಕಿಸೆಯಲ್ಲಿ ತಮ್ಮ ಬ್ಯಾಗ್ನಲ್ಲಿ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಎಲ್ಲೂ ಸಿಗೋದಿಲ್ಲ. ಅಯ್ಯೋ, ನಾನು ಪತ್ರಿಕೆಯನ್ನು ಕಾಳಜಿಯಿಂದ ತೆಗೆದಿಟ್ಕೊಂಡಿದ್ನಲ್ಲ, ಏನಾಯಿತು? ಹ್ಞೂ ಹ್ಞೂ ಇವರು ನೆನಪಾಗ್ತಾನೆ ಇಲ್ಲ. ಟೇಬಲ್ ಮೇಲೆ ಪತ್ರಿಕೆಯನ್ನು ಕಾಳಜಿಯಿಂದ ಇಟ್ಕೊಂಡಿದ್ದು ಮಾತ್ರ ನೆನಪಿದೆ, ಆದರೆ ಅದನ್ನು ತೆಗೆದುಕೊಳ್ಳದೆ ಹಾಗೆ ಬಂದು ನಾನು ಚಾವಿ ಹಾಕಿದ್ದೀನಿ ಅನ್ನುವಂಥ ಲಕ್ಷಣ ಇಲ್ಲ ಅವ್ರಿಗಿಲ್ಲ. ನಾನು ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ ಅನ್ನೋದೇ ಅವ್ರ ತಲೆಯಲ್ಲಿ. ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಅಂತ ಅಲ್ಲೇ ಅಲ್ಲೇ ಮತ್ತೆ ಮತ್ತೊಮ್ಮೆ ಹುಡುಕ್ತಾ ಇದ್ದಾರೆ. ಹ್ಞೂ ಹ್ಞೂ ಹೇಗೆ ಸಿಗ್ಲಿಕ್ಕೆ ಸಾಧ್ಯ? ಎಲ್ಲ ಕಿಸೆಯನ್ನು ಹುಡುಕಿದ್ರು, ಚೀಲವನ್ನು ಹುಡುಕಿದ್ರು, ಎಲ್ಲೂ ಪತ್ರಿಕೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆಗ ವಿಚಾರ ಮಾಡ್ತಾರೆ, ಓಹ್, ಪತ್ರಿಕೆ ಏನಾದರೂ ದಾರಿಯಲ್ಲಿ ಎಲ್ಲಾದರೂ ಬಿದ್ದು ಹೋಯ್ತಾ?
I feel like I'm losing my mind. Is everybody in the world blind? Please, Lord, give